ಗುಂಡ್ಲುಪೇಟೆ ತಾಲೂಕಿನ ಬೇಗೂರಿನಲ್ಲಿ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಬೇಗೂರಿನಲ್ಲಿ ಪ್ರತಿ ಸೋಮವಾರದಂದು ನಡೆಯುವ ಸಾರ್ವಜನಿಕ ಸಂತೆಯಲ್ಲಿ ರೈತರಿಂದ ಸುಂಕ ವಸೂಲಿ ಮಾಡುತ್ತಿರುವುದನ್ನು ವಿರೋಧಿಸಿ ಕಳೆದ ತಿಂಗಳು ಪ್ರತಿಭಟನೆ ನಡೆಸಿ ಬೇಗೂರು ಪಂಚಾಯಿತಿ ಹಾಗೂ ಪೊಲೀಸ್ ಠಾಣೆಗೆ ಯಾವುದೇ ಕಾರಣಕ್ಕೂ ಸಂತೆಯಲ್ಲಿ ಸುಂಕ ವಸೂಲಿ ಮಾಡಬಾರದೆಂದು ಪ್ರತಿಭಟನಾಕಾರರು ಮನವಿ ಮಾಡಿಕೊಂಡಿದ್ದರು. ಇದಾದರೂ ಕೂಡ ಬೇಗೂರಿನ ಬಂಡಿಗೇರಿ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಹತ್ತಿರ ಸಂತೆಯಲ್ಲಿ ಸಂತೆ ಸುಂಕ ಹರಾಜು ಪ್ರಕ್ರಿಯೆ ನಡೆಸಿದ್ದಾರೆ. ಇದಕ್ಕೆ ವಿರೋಧವಾಗಿ ಇಂದು ಬೇಗೂರಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊನ್ನೂರು ಪ್ರಕಾಶ್, ಜಿಲ್ಲಾ ಉಪಾಧ್ಯಕ್ಷರಾದ ಮಹೇಶ್ ಹಾಗೂ ಮತ್ತಿತರರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ಹೊನ್ನೂರು ಪ್ರಕಾಶ್, ಪ್ರತಿ ವಾರ ನಡೆಯುವ ಸಂತೆಯಲ್ಲಿ ರೈತರಿಂದ ಹಾಗೂ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಂದ ಅಕ್ರಮವಾಗಿ ಸುಂಕ ವಸೂಲಿ ಮಾಡುತ್ತಿರುವುದು ನಿಲ್ಲಿಸಬೇಕೆಂದು ಹಾಗೂ ಕಳೆದ 4 ವರ್ಷಗಳ ಹಿಂದೆ ಯಾವುದೇ ರೀತಿಯ ಟೆಂಡರ್ ಕರೆಯದೆ ಅಕ್ರಮವಾಗಿ ಸುಂಕ ವಸೂಲಿ ಮಾಡುತ್ತಿರುವ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ವಿರುದ್ಧ ದೂರು ದಾಖಲು ಮಾಡಿ ತನಿಖೆ ನಡೆಯಬೇಕೆಂದು ಪೊಲೀಸರಿಗೆ ಹಾಗೂ ತಾಲೂಕು ಆಡಳಿತಕ್ಕೆ ದೂರು ನೀಡಿದ್ದರೂ ನಮ್ಮ ದೂರುಗಳನ್ನು ಲೆಕ್ಕಿಸದೆ ಇಂದು ಅಕ್ರಮವಾಗಿ ಸಂತೆ ಸುಂಕ ವಸೂಲಿ ಟೆಂಡರ್ ಅನ್ನು ಕರೆದಿದ್ದಾರೆ. ಅಕ್ರಮವಾಗಿ ನಡೆದಿರುವ ಟೆಂಡರ್ ಅನ್ನು ಈ ಕೂಡಲೇ ರದ್ದು ಮಾಡಬೇಕೆಂದು, ಇಲ್ಲವಾದರೆ ನಮ್ಮ ಪ್ರತಿಭಟನೆ ಯಾವುದೇ ಕಾರಣಕ್ಕೂ ವಾಪಸ್ ತೆಗೆದುಕೊಳ್ಳುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ರೈತ ವಿರೋಧಿ ಹರಾಜು ಅದು. ರೈತರಿಗೆ ಈ ಕಡೆ ಕೋಳಿ ತಗೊಂಡ್ರು 20 ರೂಪಾಯಿ, ಮಾರದೆ ಹೊರಗಡೆ ತಗೊಬಂದ್ರು 20 ರೂಪಾಯಿ. ಎಲ್ಲಿದೆ ನ್ಯಾಯ? ರೈತರಿಗೆ ಯಾವುದೇ ಕಾರಣಕ್ಕೂ ಸುಂಕ ಇಲ್ಲ. ಆದ್ರೆ ಇಲ್ಲಿನ PDO ಲಕ್ಷಾಂತರ ರೂಪಾಯಿ ಕೊಳಕು ಮಾಡಿದ್ದಾನೆ. ಇದ್ರ ಭಾಗ ರಾಜಕಾರಣಿಗಳಿಗೂ ಹೋಗಿದೆ. ಹಾಗಾಗಿ ಇದು ಏನು 4 ವರ್ಷ ದುಡ್ಡು ತಗೊಂಡಿದ್ದಾನೆ, ಅದು ತನಿಖೆ ಬೇಕು, ಅವನ ಮೇಲೆ ಕೇಸ್ ಬುಕ್ ಹಾಕ್ಬೇಕು. ಜೊತೆಗೆ ಈ ಹಣ ಯಾರ್ಯಾರಿಗೆ ಹೋಗಿದೆ ಅವರೆಲ್ಲರನ್ನೂ ಬಂಧಿಸ್ಬೇಕು. ಇದು ನಮ್ಮ ಹೋರಾಟ. ಈ ಸುಂಕದಿಂದ ಹರಾಜು ಪ್ರಕ್ರಿಯೆ ರೈತರಿಗೆ ಬರಕಿಲ್ಲ. ಬನ್ನಿ ಪಾಪಣ್ಣ, ಈ ಕಡೆ ಒಂಚೂರ ಬನ್ನಿ, ಅರ್ಧ ಗಂಟೆ ಬನ್ನಿ, ಅರ್ಧ ಗಂಟೆ ಬನ್ನಿ, ಅರ್ಧ ಗಂಟೆ ಬನ್ನಿ, ಅರ್ಧ ಗಂಟೆ ಟೈಮ್ ಕೊಡಿ, ಬನ್ನಿ ಬನ್ನಿ. ಸರ್ಕಾರದ ವಿರುದ್ಧ, ಜಿಲ್ಲಾಡಳಿತದ ವಿರುದ್ಧ, ಮತ್ತೆ ಸಿಇಒ ವಿರುದ್ಧ. ತಕ್ಷಣ ಸಿಇಒ ಇಲ್ಲಿಗೆ ಆಗಮಿಸಿ ಹರಾಜು ನಿಲ್ಲಿಸಬೇಕು. ಅರ್ಧ ಗಂಟೆ ಟೈಮ್ ಕೊಟ್ಟಿದ್ದೀವಿ. ಅರ್ಧ ಗಂಟೆ ಒಳಗಡೆ ಅವ್ರು ಹರಾಜು ನಿಲ್ಲಿಸದೆ ಹೋದ್ರೆ ಪುನಃ ನಾವು ಯಾರೋ ಒಬ್ಬರು ದಬ್ಬಾಳಿಕೆಗೆ ಒಬ್ರು ಇಟ್ಕೊಂಡ್ರೆ ನಡೆಯೋದಲ್ಲ. 4 ವರ್ಷದಿಂದ ಸತತವಾಗಿ ಇವರು ಸುಂಕ ವಸೂಲಿ ಮಾಡ್ತಾರೆ. ಯಾವ ರೀತಿ ಯಾಕೆ ಕ್ರಮ ತೆಗೆದುಕೊಂಡಿಲ್ಲ? ಅದಕ್ಕಾಗಿ ಇಲ್ಲಿನ PDO ಮೇಲೆ ಆಕ್ಷನ್ ತಗೋಬೇಕು. ಜೊತೆಗೆ ಈ ಹರಾಜು ಪ್ರಕ್ರಿಯೆ ರೈತರನ್ನ ಕೈ ಬಿಡಬೇಕು. ಮತ್ತೆ ಎಷ್ಟು ವಸೂಲಾಗಿದೆ ಹಣ ಅದು ಸರ್ಕಾರಕ್ಕೆ ರಿಕವರಿ ಆಗಬೇಕು. ಅದ್ರ ಬಗ್ಗೆ ಸಿಇಒ ಅವರು ಆಕ್ಷನ್ ತಗೋಬೇಕು. ನಾವು ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಹೋರಾಟನೂ ಮಾಡಿದೀವಿ, ಎಲ್ಲವನ್ನೂ ಮಾಡಿದೀವಿ. ಹೋರಾಟ ಮಾಡೇ ಆ ಸುಂಕನ ನಿಲ್ಲಿಸಿರೋದು.
ಅದಾದ್ಮೇಲೆ CO, ಮೂರು ಜನ ಪಾಲುದಾರಿಕೆ ಇದೆ. ಎಲ್ಲರಿಗೂ ಗೊತ್ತಿಲ್ವಾ ಇದು? ನಿಮ್ಗೆ ಎಲ್ಲರಿಗೂ ಗೊತ್ತಿದು. ಹರಾಜು ಪ್ರಕ್ರಿಯೆ ನಡೀತಾ ಇದೆ ಅಂತ ಕಾನೂನು ಬಾಹಿರ ಎಲ್ಲ CO ಇಂದ ಹಿಡಿದು PDO ಅವರು ಗೊತ್ತು. ಇವ್ರು ಆಕ್ಷನ್ ತಗೊಂಡಿಲ್ಲ. ಈಗಿನ CO ಅಂತಲ್ಲ, ಹಿಂದೆ ಇದ್ದೇ CO ಇರ್ಬೋದು, ಅದರಿಂದ ಇದ್ದೇ CO, ಒಟ್ಟಾರೆ CO ಅವರು ಇಷ್ಟು ಎಷ್ಟು ಕೋಟ್ಯಾಂತರ ರೂಪಾಯಿ ರೈತರು ತಲೆ ಹೊಡೆದಿದ್ದಾರೆ. ಒಂದ್ ಕೋಳಿ ತಗೊಂಡೋದ್ರೆ ಈ ಕಡೆಯಿಂದ 20 ರೂಪಾಯಿ, ಅಲ್ಲಿ ಮಾರಿಲ್ಲ ಅಂದ್ರೆ ಪುನಃ 20 ರೂಪಾಯಿ. ನೋಡಿ ಯಾವ ತರ ಅನ್ಯಾಯ ರೈತರ ಮೇಲೆ. ಇದು ಉಂಟಾ? MLAಗಳು ಎಲ್ಲಿ ಹೋಗಿದ್ರು? ಯಾಕೆ ಮಾಡಿಲ್ಲ? ಇದೆಲ್ಲ ಓಟ್ ಹಾಕಳಕ್ ಗೊತ್ತು, ಸೇವೆ ಮಾಡೋದು. ಇವೆಲ್ಲ ಮೋಸಗಳು ನಡೀತವೆ. ಇದೆಲ್ಲ ಕಂಟ್ರೋಲ್ ತಗೊಳಕ್ಕಾಗಲ್ವಾ? MLAಗಳು, ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಇವರೆಲ್ಲ ಎಲ್ಲಿ ಎಲ್ಲಿ ಹೋಗಿದ್ದಾರೆ? ಇವರೆಲ್ಲ ಅನ್ಯಾಯ ಅಕ್ರಮ ನಡೀತಾ ಇದೆ ರೈತರ ಮೇಲೆ. ಇವರೆಲ್ಲ ಹಾಗಾದ್ರೆ MLA, ಪಂಚಾಯತಿ ಅಧ್ಯಕ್ಷ ಅದಕ್ಕೆಲ್ಲ ಸಪೋರ್ಟ್ ಕೊಡಲ್ಲ? ಹಾಗಾದ್ರೆ ಇವ್ರ ಕಂಡ್ರೆ ಅವ್ರಿಗೆ ಭಯ ಇಲ್ವಾ? ಎಲ್ಲದಕ್ಕೂ ರೈತ ಸಂಘ ಬೀದಿ ಬೀದಿ ಹೋರಾಟ ಮಾಡ್ಬೇಕು, ಇಷ್ಟೆಲ್ಲ ಸಾವಿರಾರು ಜನಕ್ಕೆ ತೊಂದರೆ ಕೊಡ್ಬೇಕಾ? ಹಾಕ್ಲಿ ನಮ್ಮ ಮೇಲೆ ಕೇಸು. ಹಾಗಾಗಿ ಅರ್ಧ ಗಂಟೆ ಟೈಮ್ ಕೊಡ್ತೀವಿ, ಅರ್ಧ ಗಂಟೆ ಒಳಗಡೆ ಬರ್ಬೇಕು. ಹೌದು, ನೀರು ತರ್ಬಿಡಿ ಕುಡಿಯಕ್ಕೆ ಪೊಲೀಸ್ನವ್ರೆ. ಸರ್, ನೀರು, ನೀರು, ಕುಡಿಯಕ್ ನೀರು.
ಹಿಂದೆ ನಡೀತಿದ್ದ ಸಂತೆನೇ ಬೇರೆ, ಈಗ ಬೇಗ ಲೋಕಲ್ ಗೊತ್ತಿರುತ್ತೆ, ಇಲ್ಲಿ ರೈತರು ಬಂದಿರೋರು ಅಕ್ಕಪಕ್ಕ ಊರವರಾಗಿದ್ರೆ ಇವರು ಗೊತ್ತಿರುತ್ತೆ. ಅವಾಗ ನಡೀತಿದ್ದ 10% ನಡೀತಾ ಇಲ್ಲ ಅಲ್ಲಿ. ಅಲ್ಲಿ ರೋಡಲ್ಲೆಲ್ಲ ಬಂದು ತರಕಾರಿ ಅಂಗಡಿಗಳು, ಪ್ರತಿಯೊಂದು ಅಂಗಡಿ ಇರ್ತಿತ್ತು. ಏನು ಇಲ್ಲಿ ಯಾರು ಮಾರೋರಿಲ್ಲ. ಹಂಗಾಗಿ ಅಲ್ಲಿ ಕೆಲವೇ ಕೆಲವು ಅಂಗಡಿಗಳು ಮಾತ್ರ ಬರೋದು. ಸಂತೆ 10% ನಡೀತಾ ಇಲ್ಲ. ಅದು ನಿಜ. ಅದ್ ಬೇಕಾದ್ರೆ ಯಾರು ಇಲ್ಲ ಅಂತ ಹೇಳಿ ಅದೇ ನಡೀತಿದ್ದಾರೆ. ಸಂತೆ ನಡೀತಿದೆ ಯಾಕಂದ್ರೆ ಯಾರು ಹರಾಜು ಹೋಗೋರಿಲ್ಲ, ಏನು ಮಾಡೋರಿಲ್ಲ. ಜೊತೆಗೇನಾಯ್ತು, ಹರಾಜನ್ನ ಮಾಡೋಕ್ಕಾಗಲ್ಲ ಅಂತ ಏನ್ ಮಾಡಿದ್ರು, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾ ಇದ್ರು. ನಾವೆಲ್ಲ ಬೋರ್ಡ್ ಅಧಿಕಾರ ಎಲ್ಲ ಬೋರ್ಡ್ ತೀರ್ಮಾನ ಮಾಡ್ತಾರೆ ಬೋರ್ಡ್. ನೆಕ್ಸ್ಟ್ ನೀವು ಕೇಳಿದ್ರೆ ನಾನೇನ್ ಹೇಳಿದೆ, ಇದು ಟೆಂಡರ್ ಅವಧಿ ಮುಗಿದ ಮೇಲೆ ಮಾಡೋದು ಚೆನ್ನಾಗಿಲ್ಲ ಅಂತ ನಾನೇ ಸ್ಟಾಪ್ ಮಾಡಿ ಅಂತೇಳಿ ನೀವು ಹೇಳಿದ್ಮೇಲೆ ನಾನೇ ಸ್ಟಾಪ್ ಮಾಡಿದೆ. ಈ 2 ತಿಂಗಳಿಂದ ನಾವು ಅಲ್ಲಿ ಸಂತೆಯಲ್ಲಿ ಒಬ್ರು ಮಾಡ್ತಾ ಇಲ್ಲ. ಈಗ ನೆಕ್ಸ್ಟ್ ಏನಾಯ್ತು, ಪ್ರೊಸೀಜರ್ ಪ್ರಕಾರ ನಾವು ಅದನ್ನ ಹರಾಜ್ ಮಾಡ್ಬೇಕು ಅಂತೇಳಿ ಹರಾಜ್ ಮಾಡಿದ್ರೆ ಡೇಟ್ ಮೊನ್ನೆ ಸಾಮಾನ್ಯ ಸಭೆ ಆಗಸ್ಟ್ 14ನೇ ತಾರೀಕು ಮೀಟಿಂಗ್ ಆಯ್ತಲ್ಲ, ಅವಾಗ ಡೇಟ್ ಫಿಕ್ಸ್ ಮಾಡಿದ್ರು, 27ನೇ ತಾರೀಕು ಹರಾಜ್ ಮಾಡ್ಬೇಕು ಅಂತ.
ಸರ್, ಒಂದ್ ನಿಮಿಷ.
27ಕ್ಕೆ ಒಂದು ವಾರ ಮುಂಚೆ ನಾವು ಸುತ್ತಮುತ್ತ ಒಂದು 14, 15, 18 ಹಳ್ಳಿ ಗಂಟೆ ನಾವು ಕವರ್ ಮಾಡಿ ಎಲ್ಲ ಊರನ್ನು ಪ್ರಚಾರ ಮಾಡಿ ಆಟೋದಲ್ಲಿ ಪಾಂಪ್ಲೆಟ್ಸ್ ಎಲ್ಲ ಕೊಟ್ಟು ಎಲ್ಲ ಮಾಡಿದ್ವಿ. ಇವತ್ತು ಹರಾಜು ಇತ್ತು, ನಮ್ಮ ಕರೆದ್ರೆ ಬನ್ನಿ ಅಂತ ಬಂದು ಫೋನ್ ಮಾಡಿದಾಗೆಲ್ಲ ನಮ್ಮ ಕರೆದ್ರೆ ಬಂದಿರಲಿಲ್ಲ, ಅವ್ರು ಬರ್ಲಿಲ್ಲ. ಈಗ ನಮ್ದಲ್ಲಿ ಬಿಟ್ಟು ಕೂಗೋರೇ ಇಲ್ಲ, ಮೂರೇ ಜನ ಕೂಗಿದ್ರು. ಮೊದಲೆಲ್ಲ 16 ಜನ ಬರ್ತಿದ್ರು, ಸಾವಿರಾರು ರೂಪಾಯಿ 25, 30 ಸಾವಿರ ಗಂಟೆ ಹೋಗ್ತಿತ್ತು. ಈಗ 15,000 ಹೋಗೋರಿಲ್ಲ. ಯಾಕಂದ್ರೆ ಸಂತೆ ನೆನ್ನೆ ನಾನೇ ಹೋಗಿದ್ದೀನಿ, ನೆನ್ನೆ ಸೋಮವಾರ ಇತ್ತು, ಬೇಕಾದ್ರೆ ಬಂದಿರೋ ಕೇಳಿ. 7 ಗಂಟೆ ಶುರುವಾದ ಸಂತೆ 10 ಗಂಟೆಗೆ ಒಬ್ರು ಇಲ್ಲ ಸಂತೆ. ಸಂತೆ ಅಂತ ಅನ್ಸಲ್ಲ ಅದು. 10 ಗಂಟೆಗೆ ಮಧ್ಯಾಹ್ನ 2 ಗಂಟೆವರೆಗೂ ನಡೀತದೆ ಸಂತೆ ಅದು. ಮಧ್ಯಾಹ್ನ 2 ಗಂಟೆವರೆಗೂ ರಶ್ ಇರುತ್ತೆ ಜನ. ಈಗ ಅಲ್ಲಿ 10 ಗಂಟೆಗೆ ಜನ ಒಬ್ರು ಇಲ್ಲ. ಮೂರನೇ ಬಂದು ಸಂತೆ ನಡೀತಿತ್ತು, ಏನೇನು ಅಲ್ಲ ಅದು. ಆಮೇಲೆ ಸಂತೆ ನೀವು ಹಳ್ಳಿ ಸಂತೆ ರೈತರ ಹತ್ರ ಅಂದ್ರಲ್ಲ, ಅಲ್ಲಿ ರೈತರ ಬರೋದೇ ಇಲ್ಲ. 90 ಭಾಗ ಯಾಕೆ ಬರಲ್ಲ ರೈತರು ಅಂತ.
ಇಲ್ಲ, ನೀವು ಅರೆಸ್ಟ್ ಮಾಡಿ ನಮ್ಮ ನೀವು ಗಾಡಿ ಮಾಡ್ಸಕ್ಕೆ ಬಂದಿಲ್ಲ ಪೊಲೀಸ್ನವರು. ಅದು ಅವ್ರ ನೀವು ಯಾಕೆ ಗಾಡಿ ಮಾಡ್ಸಕ್ಕೆ ನೋಡಿ, ನೀವೇ ಜವಾಬ್ದಾರಿ ಇದ್ದೀರಾ. ಎಲ್ರು ಏನ್
ಇವಾಗ ಸರ್ಕಾರ ರೈತರ ಹತ್ರ ನಾವು ಯಾವುದೇ ಶುಲ್ಕ ವಸೂಲಿ ಮಾಡಬೇಡಿ ಅಂತ ನಾವು ಸಾರ್ವಜನಿಕರಿಂದ ಅರ್ಜಿ ಕೊಟ್ಟಿದ್ದೀವಿ.
ಒಟ್ಟಿಗೆ ನೀವು ಯಾರು ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ?
70 ಜನ ಸಹಿ ಮಾಡಿ ಸಾರ್ವಜನಿಕರು ಇಲ್ಲಿ ಕೊಟ್ಟಿದ್ದಾರೆ ನಿನ್ನೆ.
ಒಬ್ರಿಗೊಬ್ರು ಕ್ಲಾಸ್ ಆಯ್ತಪ್ಪ, ಯಾರು ಜವಾಬ್ದಾರರು?
ಈ ಅರ್ಜಿಗೆ ಯಾವುದೇ ರೆಸ್ಪಾನ್ಸ್ ಇಲ್ಲದೆ ಏಕಾಏಕಿ ಹರಾಜು ಹೋಗಿದ್ದಾರೆ.
ಆಯ್ತದೆ ನೋಡಿ, ಇವತ್ತು ಒಬ್ರಿಗೊಬ್ರು ಕ್ಲಾಸ್ ಆಯ್ತಪ್ಪ.
ಅಲ್ಲಿ ಒಂದೇ 1% ಮೂಲಸೌಕರ್ಯ ವ್ಯವಸ್ಥೆ ಮಾಡಿಲ್ಲ. ಅಲ್ಲಿ ಒಂದು ಪಾರ್ಥೇನಿಯಂ ಗಿಡ
ನೀವು ಮಾಡ್ಸಿ.
ಜಾತ್ರೆ ಜಾತ್ರೆ ಅಂತ ಅದೊಂದು ಜಾತ್ರೆ
ಪೊಲೀಸರಿಗೆ ಮಾಡಿಸಲು ಹುನ್ನಾರ ಹಾಕುತ್ತಿರುವ ಪೊಲೀಸರಿಗೆ ವಿರೋಧಿ ಭ್ರಷ್ಟ ಪೊಲೀಸ್ ವ್ಯವಸ್ಥೆಗೆ.